ಆತ್ಮೀಯ ವೀಕ್ಷಕರೇ ನಮಸ್ಕಾರ. ಬಾರ್ಕೂರು ರೋಟರಿ ಅವರು ಒಂದು ಹೊಸ ಕಾನ್ಸೆಪ್ಟ್ ತಂದಿದ್ದಾರೆ, ನಮ್ಮ ನಡಿಗೆ ಅಮ್ಮ ನಡಿಗೆ ಎನ್ನುವಂತ ಒಂದು ಕಾನ್ಸೆಪ್ಟ್. ಅದರ ಬಗ್ಗೆ ಮಾತಾಡ್ಲಿಕ್ಕೆ ರೋಟರಿ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಸದಸ್ಯರಿದ್ದಾರೆ. ಈಗ ಮೊದಲಿಗೆ ಗಣೇಶ್ ಶೆಟ್ಟಿ ಇದ್ದಾರೆ, ಅವರು ರೋಟರಿ ಸದಸ್ಯರು, ಅವರು ಅದರ ಬಗ್ಗೆ ಮಾತಾಡ್ತಾರೆ. ನಮಸ್ಕಾರ.
ನಮಸ್ತೆ. ಆ, ಈ ವರ್ಷ ಕಿಶೋರಿ ಸತೀಂದ್ರ ಶೆಟ್ಟಿ ಮತ್ತೆ ಸುದರ್ಶನ ಉಡುಪರ ಮು- ಸಾರಥ್ಯದಲ್ಲಿ ಒಂದು ವಿನೂತನ ಕಾರ್ಯಕ್ರಮ, ಆ ಬಹುಶಃ ಬಾರ್ಕೂರು ಮತ್ತೆ ಮಂದರ್ತಿಗೆ ಒಂದು ಕೊಂಡಿಯಾಗಿ ನಾವು ಅಮ್ಮನೆಡೆಗೆ ನಮ್ಮ ನಡೆಗೆ, ಆ, ಬಾರ್ಕೂರು ಬಟ್ಟೆ ವಿನಾಯಕದಿಂದ ಶ್ರೀ ಕ್ಷೇತ್ರ ಮಂದರ್ತಿ ಎಡೆಗೆ ಎಂಟೂವರೆ ಕಿಲೋಮೀಟರ್ ನಮ್ಮ ಪಾದಯಾತ್ರೆಯನ್ನ ನಾವು ಮಾಡ್ತಾ ಇದ್ದೀವಿ. ಬೆಳಿಗ್ಗೆ ಐದು ಗಂಟೆಗೆ ಬಾರ್ಕೂರು ಬಟ್ಟೆ ವಿನಾಯಕ ಶುರು ಮಾಡಿ ಒಂದು ಏಳು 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 ಗಂಟೆ ಏಳು ಕಾಲೊಳಗೆ ನಾವು ಮಂದರ್ತಿ ತಲುಪಲಿದ್ದೇವೆ. ಅಲ್ಲಿನ ತಿಂಡಿ ವ್ಯವಸ್ಥೆಯನ್ನು ಕೂಡ ಆಲ್ರೆಡಿ ಮಾತಾಡಿ ನಾವು ವ್ಯವಸ್ಥೆ ಮಾಡಿದ್ದೀವಿ. ಹಾಗೆ ಬಸ್ಸಿನ ವ್ಯವಸ್ಥೆ ಕೂಡ ನಾವು ಮಾಡಿದ್ವಿ ಬರ್ಲಿಕ್ಕೆ, ಮಂದರ್ತಿಯಿಂದ ಇಲ್ಲಿ ಬರ್ಲಿಕ್ಕೆ. ಯಾಕಂದ್ರೆ ನಡ್ಕೊಂಡು ಹೋಗಿರೋದ್ರಿಂದ ಮತ್ತೆ ಪುನಃ ಬರ್ಕೊಂಡು ಆಗುದಿಲ್ಲ, ಜೊತೆ ವೆಹಿಕಲ್ ಅಲ್ಲಿ ಇಲ್ಲಿರುತ್ತೆ, ಅದಕ್ಕೋಸ್ಕರ ಅಲ್ಲಿಂದ ಬಸ್ಸಿನ ವ್ಯವಸ್ಥೆ ಮಾಡಿದೀವಿ. ಈ ಒಂದು ವಿನೂತನ ಕಾರ್ಯಕ್ರಮಕ್ಕೆ ರೋಟರಿ ಕ್ಲಬ್ ಬಾರ್ಕೂರಿಗೆ ನಿಮ್ಮೆಲ್ಲರ ಸಹಕಾರ ಬೇಕು. ಯಾಕಂದ್ರೆ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾದ್ರೆ ರೋಟರಿ ಕ್ಲಬ್ ಜೊತೆಗೆ ಬಾರ್ಕೂರು ಜನತೆ ಕೂಡ ಸಹಕಾರ ನೀಡಬೇಕಾಗತ್ತೆ. ಆಲ್ರೆಡಿ ನಮ್ಮ ಸಂಘ ಸಂಸ್ಥೆಗಳು ಸುಮಾರು ನಮ್ಮ ಜೊತೆಗೆ ಸೇರ್ಕೊಂಡಿದ್ದೇವೆ. ಇನ್ನೂ ಸುಮಾರು ಸಂಘ ಸಂಸ್ಥೆಗಳಿದೆ. ಆ, ವೈಯಕ್ತಿಕವಾಗಿ ನಾವು ಫೋನ್ ಮಾಡಿ ಇನ್ವೈಟ್ ಮಾಡ್ಲಿಕ್ಕೆ ಆಗುದಿಲ್ಲ. ನಮ್ಮ ಈ ಅಮ್ಮ ನಡೆಗೆ ನಮ್ಮ ನಡೆಗೆ ಬರ್ಬೇಕಂತ ಹೇಳಿದ್ರೆ ನನಗೆ ವೈಯಕ್ತಿಕವಾಗಿ ಮೆಸೇಜ್ ಅಥವಾ ಕಾಲ್ ಮಾಡಿ, ಅಥವಾ ಅಧ್ಯಕ್ಷರಿಗೆ ಅಥವಾ ನಮ್ಮ ಕಾರ್ಯದರ್ಶಿ ಅವರಿಗೆ ವೈಯಕ್ತಿಕವಾಗಿ. ಯಾಕಂದ್ರೆ ನಾವು ರ- ಎಲ್ಲದೂ ರೆಡಿ ಮಾಡ್ಕೊಳ್ಳಿಕ್ಕಿದೆ ವ್ಯವಸ್ಥೆಯನ್ನ. ಆ, ಪ್ರತಿಯೊಬ್ಬರಿಗೂ ಕೂಡ ಒಂದು ಕೇಸರಿ ಶಾಲನ್ನ ನೀಡ್ತಾ ಇದ್ದೀವಿ. ಹಾಗೆ ಒಂದು ತಿಂಡಿ ವ್ಯವಸ್ಥೆ ಮಾಡ್ತೀವಿ, ಜೊತೆಗೆ ಬರುವ ವ್ಯವಸ್ಥೆ ಮಾಡ್ತೀವಿ. ಇಷ್ಟೆಲ್ಲ ತಯಾರಿ ಮಾಡ್ಬೇಕು ಅಂದ್ರೆ ನಮ್ಗೆ ಎಷ್ಟು ಜನ ಬರುತ್ತೆ ಅಂತ ಪ್ಲಾನ್ ಇರ್ಬೇಕು. ಅದಕ್ಕೋಸ್ಕರ ದಯವಿಟ್ಟು ನಿಮ್ದು ಮೂರು ದಿನ ಟೈಮ್ ಇದೆ, ಆ ಮೂರು ದಿನದಲ್ಲಿ ನಮ್ಗೆ ಆ, ಆದಷ್ಟು ಹೇಳಿ. ಹಾಗೆ ಬರುವವರು ಡೈರೆಕ್ಟ್ ಬರೋ ಹೇಳದಿದ್ರು ಬರ್ಬೋದು, ಯಾಕಂದ್ರೆ ನಾವು ಆಲ್ರೆಡಿ ಹೆಚ್ಚು ವ್ಯವಸ್ಥೆ ಮಾಡ್ಕೊಂಡಿರ್ತೀವಿ. ಹೇಳಿದ್ರೆ ಒಳ್ಳೇದು. ಆ ಇದೊಂದು ಕಾರ್ಯಕ್ರಮನ ದಯವಿಟ್ಟು ಯಶಸ್ವಿಗೊಳಿಸಿ. ಯಾಕಂದ್ರೆ ಇದೊಂದು ಆಧ್ಯಾತ್ಮಿಕ ಜೊತೆಗೆ ಆರೋಗ್ಯ ಕೂಡ ನಮ್ಗೆ ಬರತ್ತೆ. ಮತ್ತೆ ಅಮ್ಮನ ಆಶೀರ್ವಾದ ಎಲ್ಲರಿಗೂ ಸಿಗ್ಲಿ ಅಂತೇಳಿ ಈ ಒಂದು ಕಾರ್ಯಕ್ರಮ ಮಾಡಿದೀವಿ. ದಯವಿಟ್ಟು ಬಾರ್ಕೂರು ಸುತ್ತಮುತ್ತಲಿನ ಎಲ್ಲ ಜನತೆ ಕೂಡ ಸಹಕಾರ ಮಾಡಿ.
ಆತ್ಮೀಯ ವೀಕ್ಷಕರಿಂದ ನಮ್ಮೊಂದಿಗಿದ್ದಾರೆ ಬಾರ್ಕೂರು ರೋಟರಿಯ ಅಧ್ಯಕ್ಷರು, ಮಹಿಳಾ ಅಧ್ಯಕ್ಷರು ಈ ಬಾರಿ ಆ, ಕಿಶೋರಿ ಸಚೀಂದ್ರ ಶೆಟ್ಟಿ ಅವರಿದ್ದಾರೆ. ನಮ್ಮ ನಡಿಗೆ ಅಮ್ಮ ನಡಿಗೆ ಅನ್ನುವಂತ ಕಾರ್ಯಕ್ರಮದ ಬಗ್ಗೆ ಅವರೊಂದೆರಡು ಮಾತಾಡ್ತಾರೆ. ಹೇಳಿ ಮೇಡಮ್.
ನಮಸ್ಕಾರ. ಬಾರ್ಕೂರ್ ರೋಟರಿ ಕ್ಲಬ್ ಪರವಾಗಿ ಎಲ್ಲ ಸದಸ್ಯರ, ಆನ್ಸ್ ಸದಸ್ಯರ, ಮಹಿಳಾ ಸದಸ್ಯರ, ಎಲ್ಲ ಸದಸ್ಯರ ಪರವಾಗಿ ನಾನು ನಮ್ಮ ನಡಿಗೆ ಅಮ್ಮನ ಕಡೆಗೆ ವಿ- ವಿಭಿನ್ನ ವಿಭಿನ್ನ ಕಾರ್ಯಕ್ರಮವನ್ನು ಆ, ಹಮ್ಮಿಸಿ ಹಮ್ಮಿಕೊಂಡಿದ್ದೇವೆ. ಈ ಬಾರ್ಕೂರು ಜನತೆ ಎಲ್ಲರೂ ನಮಗೆ ಸಪೋರ್ಟ್ ಮಾಡ್ಬೇಕಂತ ಎಲ್ಲ ಬಾರ್ಕೂರ್ ರೋಟರಿ ಸದಸ್ಯರ ಪರವಾಗಿ ಕೇಳಿಕೊಳ್ತೇನೆ. ಈ ಕಾರ್ಯಕ್ರಮಕ್ಕೆ ಕೈ ಜೋಡಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಕೇಳಿಕೊಳ್ತೇನೆ.
Thank you madam, thank you.
Thank you.
ಆತ್ಮೀಯ ವೀಕ್ಷಕರಿಂದ ನಮ್ಮೊಂದಿಗಿದ್ದಾರೆ ಆ, ಬ- ಬಾರ್ಕೂರು ರೋಟರಿ ಕ್ಲಬ್ಬಿನ ಕಾರ್ಯದರ್ಶಿಗಳು ಆ, ಸುದರ್ಶನ್ ಉಡುಪರು ಅವರು ಹೇಳ್ತಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ಆ, ಈ ನಮ್ಮ ನಡಿಗೆ ಅಮ್ಮ ನಡಿಗೆ ಆ ಕಾರ್ಯಕ್ರಮದ ಬಗ್ಗೆ ಒಂದೆರಡು ಮಾತು ಸರ್.
ನವರಾತ್ರಿಯ ಈ ಪರ್ವಕಾಲದಲ್ಲಿ ನಮ್ಮ ರೋಟರಿ ಕ್ಲಬ್ ಬಾರ್ಕೂರು ಹಾಗೂ ಸ್ಥಳೀಯ ಎಲ್ಲ ಸಂಘ ಸಂಸ್ಥೆಗಳ ಸಹಕಾರದೊಂದಿಗೆ ನಾವು ಬಾರ್ಕೂರು ಶ್ರೀ ಬಟ್ಟೆವಿನಾಯಕ ದೇವಸ್ಥಾನದಿಂದ ಶ್ರೀ ಕ್ಷೇತ್ರ ಮಂದರ್ತಿಯ ತಾಯಿ ದುರ್ಗಾ ಪರಮೇಶ್ವರ ಸನ್ನಿಧಾನಕ್ಕೆ ನಾವೆಲ್ಲರೂ ಪಾದಯಾತ್ರೆಯನ್ನು ಹಮ್ಮಿಕೊಂಡಿರ್ತೇವೆ.
ಈ ಒಂದು ಕಾಲ್ನಡಿಗೆ ಸಂದರ್ಭದಲ್ಲಿ ನಮ್ಮೊಂದಿಗೆ ಅತುಲ ಯುವಕ ಸಂಘ ಹೇರಾಡಿ, ಸಾರ್ವಜನಿಕ ಗಣೇಶೋತ್ಸವ ಸಮಿತಿ ಬೆಣ್ಣೆಕುದ್ರು, ಯುವವಾಹಿನಿ Yerthadi, Shri Veeramaruthi sports and cultural club Barkur, Marikamba ಮಹಿಳಾ ಸಂಘ ಮಾಸ್ತಿನಗರ ಹಾಗೂ ಇನ್ನಿತರ ಹಲವಾರು ಸಂಘ ಸಂಸ್ಥೆಗಳು ನಮ್ಮ ಜೊತೆ ಕೈ ಜೋಡಿಸುವುದಾಗಿ ತಿಳಿಸಿರುತ್ತಾರೆ. ಇನ್ನು ಯಾವುದಾದ್ರೂ ಸಂಘ ಸಂಸ್ಥೆಗಳು ನಮ್ಮ ಜೊತೆ ಕೂಡುವುದಿದ್ದಲ್ಲಿ ಇನ್ನೊಂದೆರಡು ದಿನದಲ್ಲಿ ನಮಗೆ ತಿಳಿಸಿದಲ್ಲಿ ಉತ್ತಮವಾಗಿರುವುದು. ನಾವು ಕಾರ್ಯಕ್ರಮದ ವ್ಯವಸ್ಥೆಗಾಗಿ ತಮ್ಮ ಸಹಕಾರವನ್ನು ಬಯಸ್ತಾ ಇದ್ದೇವೆ. ಹಾಗೂ ಬಾರ್ಕೂರಿನ ಸಮಸ್ತ ಜನತೆಯನ್ನು ಹಾಗೂ ಸುತ್ತಮುತ್ತಲಿನ ಸಮಸ್ತ ಜನತೆಯನ್ನು ಈ ಒಂದು ಪಾದಯಾತ್ರೆಗೆ, ಕಾಲ್ನಡಿಗೆಗೆ ಆತ್ಮೀಯವಾಗಿ ಆಹ್ವಾನಿಸುತ್ತಿದ್ದೇವೆ. ವಂದನೆಗಳು.
ಬಾರ್ಕೂರು ರೋಟರಿ ಕ್ಲಬ್ಬಿನವರ ಒಂದು ಸುಂದರ ಕಾರ್ಯಕ್ರಮ ಇದು, ನಮ್ಮ ನಡಿಗೆ ಅಮ್ಮ ನಡಿಗೆ ಅನ್ನುವಂಥ ಕಾರ್ಯಕ್ರಮ. ಅವರೇ ತಿಳಿಸಿದಂತೆ ಉತ್ತಮ ರೀತಿಯ ಕಾರ್ಯಕ್ರಮ. ನೀವೆಲ್ಲರೂ ಇದಕ್ಕೆ ಕೈ ಜೋಡಿಸಬೇಕು. ಯಾಕಂದ್ರೆ ಬಾರ್ಕೂರ್ನವರು, ಬಾರ್ಕೂರ್ನ ಆಸುಪಾಸಿನ ಎಲ್ಲ ಗ್ರಾಮದವರು ಸೇರಿ ಇದು ನಮ್ಮ ಕಾರ್ಯಕ್ರಮ ಎನ್ನುವ ನಿಟ್ಟಿನಲ್ಲಿ ನೀವೆಲ್ಲರೂ ಭಾಗವಹಿಸಿ ಅದಕ್ಕೆ ಅದಕ್ಕೆ ಬೇಕಾದ ವ್ಯವಸ್ಥೆಯನ್ನು ಅವರು ಮಾಡಿದ್ದಾರೆ. ಹೋಗುವಾಗ ನಡೆದುಕೊಂಡು ಹೋಗುವುದು, ಬರುವಾಗ ಬಸ್ಸಿನ ಏರ್ಪಾಟ್ ಮಾಡಿದ್ದಾರೆ. ಯಾಕಂದ್ರೆ ಸುಸ್ತಾಗಿರ್ತದೆ ಹೋಗಿ ಅಲ್ಲಿ ಹೋದ ಕೂಡ. ಅಲ್ಲಿ ಟಿಫಿನ್ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ. ಅದೇ ರೀತಿ ಒಂದು ಶಾಲನ್ನು ಕೂಡ ನೀಡುತ್ತಾರೆ ಅಂತ ಹೇಳಿದ್ದಾರೆ. ಅದೇ ಬೆಳಿಗ್ಗೆ ಐದು ಗಂಟೆಗೆ ಶ್ರೀ ಬಟ್ಟೆವಿನಾಯಕ ದೇವಸ್ಥಾನದಿಂದ ಹೊರಟಂತ ಈ ನಡಿಗೆ ಮಂದಾರ್ತಿಗೆ ತಲುಪ್ತದೆ. ಏಳುವರೆ ಎಂಟು ಗಂಟೆ ಒಳಗೆ ತಲುಪ್ತದೆ. ಅಲ್ಲಿ ಟಿಫಿನ್ ಎಲ್ಲ ಮಾಡಿ ಆಮೇಲೆ ವಾಪಸ್ ಬರ್ಬೋದು. ಹಾಗೆ ಎಲ್ಲರ ಸಹಕಾರ ಬಹಳ ಮುಖ್ಯ. ತಾವೆಲ್ಲರೂ ಇದರಲ್ಲಿ ಭಾಗವಹಿಸಿ ಅಂತ ಹೇಳುತ್ತಾ, ಅದೇ ರೀತಿ ಮುಂದಿನ ವಿಡಿಯೋಂದಿಗೆ ಮತ್ತೆ ನಿಮ್ಮ ಭೇಟಿ ಆಗ್ತೇನೆ. ನೋಡ್ತೀರಿ ನಮ್ಮ ಚಾನಲ್ Rajesh Shanbhogue Barkur. ನಮಸ್ಕಾರ.